Everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ವೈಕುಂಠ ಏಕಾದಶಿ ಅಲ್ವಾ, ಆದ್ದರಿಂದ ನಾನು ಇವತ್ತು ಬೇಗ ರೆಡಿಯಾಗಿ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಮುಗಿಸ್ಕೊಂಡು ನಾನು ಆಫೀಸ್ಗೆ ಹೋಗಬೇಕು. Half half an hour permission ಕೇಳಿದ್ದೀನಿ. ಮತ್ತು ನಾನು ನನ್ನ ಫ್ರೆಂಡು ಹೋಗ್ತಾ ಇದ್ದೀವಿ ಈಗ ಟೆಂಪಲ್ಗೆ. ಅಲ್ಲಿ ಟೆಂಪಲ್ ಹೋದಾಗ ಏನಾದರೂ ವಿ ಕ್ರೌಡ್ ಇರುತ್ತೆ, ಬಟ್ ಏನಾದರೂ ವೀಡಿಯೋ ಮಾಡ್ಕೊಳ್ಳೋಕ್ಕಾದರೆ ವೀಡಿಯೋ ಮಾಡ್ಕೊಳ್ತೀನಿ, ಅಷ್ಟು ಪ್ರಯತ್ನ ಪಡ್ತೀನಿ. ಬನ್ನಿ ಹೋಗೋಣ. ನಿಮಗೂ ಸಹ ಆದರೆ ವೆಂಕಟೇಶ್ವರನ ದರ್ಶನ ಮಾಡಿಸ್ತೀನಿ, ಓಕೆನಾ? ಬನ್ನಿ ಗೈಸ್, ಸಿಗ್ತೀನಿ ಮುಂದೆ. ನಮ್ಮ ಮನೆಗೆ ಇಲ್ಲೇ ಹತ್ರನೇ ಟೆಂಪಲ್ಲು, ಅದರಿಂದ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ನಮ್ಮ ಮನೆಯಿಂದ ಟೆಂಪಲ್ ಬಂದು ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಅನಿಸುತ್ತೆ. ಫೈವ್ ಟು ಟೆನ್ ಮಿನಿಟ್ಸ್ ಹತ್ರನೇ ಇರೋದು. ನೋಡಿ, ಫ ಟೆಂಪಲ್ ಎಂಟ್ರೆನ್ಸ್ ನೋಡಿ ಹೇಗಿದೆ, ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಬಟ್ ಏನಂತ ಹೇಳಿದ್ರೆ ವೆಂಕಟೇಶ್ವರಂಗೆ ಮೊದಲೆಲ್ಲ ಇನ್ನೂ ಚೆನ್ನಾಗಿ ಡೆಕೋರೇಟ್ ಮಾಡ್ತಾಯಿದ್ರು. ಬಟ್ ಇತ್ತೀಚೆಗೆ ಒಂದು ಸ್ವಲ್ಪ ಡೆಕೋರೇಷನ್ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾರೆ. ನೋಡಿ ಔಟ್ ಸೈಡ್ ಹೇಗೆ ಕಾಣಿಸ್ತಿದೆ ಅಂತ. ನಾವಲ್ಲಿ ಕ್ಯೂ ನಿಂತ್ಕೊಳ್ಳಬೇಕಾಗಿ ಬಂದು ಹಿಂದೆ ಹೋಗ್ಬೇಕು ಇನ್ನೂ. ನಾನಿಲ್ಲಿ ಎಂಟ್ರೆನ್ಸ್ ಹೇಗಿದೆ ನೋಡೋಣ ಅಂತ ಇಲ್ಲಿ ಬಂದು, ಬಟ್ ಇಲ್ಲಿ ಗೇಟ್ ಕ್ಲೋಸ್ ಆಗಿತ್ತು, ಇಲ್ಲಿ ಯಾರೂ ಅಲೋ ಮಾಡ್ತಿರ್ಲಿಲ್ಲ. ಇನ್ನು ಕ್ಯೂಗೆ ಹಿಂದೆ ಹೋಗಬೇಕಾಗಿತ್ತು. ಹಾಗೆ ನನ್ನ ಫ್ರೆಂಡ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಅವಳು ಬರೋದು ಒಂದು ಸ್ವಲ್ಪ ಲೇಟ್ ಆಯಿತು ಅಂತೇಳಿ ಒಂದು five minutes five ten minutes ಅಷ್ಟೇ ಇದಾಗಿದ್ದು, ಅವಳಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಹಾಗೆ ನೋಡಿ ಇಲ್ಲೆಲ್ಲ ಜಾತ್ರೆ ಥರ ಮಾಡಿದ್ದಾರೆ. ಎಲ್ಲ ಥರ ಇಲ್ಲಿ ಪುಳಿಯೋಗರೆ, ಮೊಸರನ್ನ ಎಲ್ಲ ಅವರೇ ಮಾಡಿ ಬಾಕ್ಸ್ಗೆ ಹಾಕಿ ಅದನ್ನು ಸೇಲ್ ಮಾಡ್ತಾರೆ. ಇಲ್ಲಿ ಜಾತ್ರೆ ಥರ ಚೆನ್ನಾಗಿರುತ್ತೆ. ಬಟ್ ಏನಂತ ಹೇಳಿದ್ರೆ ಇಲ್ಲಿ ಕ್ಯೂ ತುಂಬ ರಶ್ ಇರುತ್ತಲ್ವ, ಆದ್ದರಿಂದ ಇಲ್ಲಿ ಕ್ಯೂ ನಿಂತ್ಕೋಬೇಕು. ಕ್ಯೂ ಎಷ್ಟು ಕ್ಯೂ ಇದೆ ನೋಡಿ, ಎಷ್ಟು. ಬಟ್ ಇಲ್ಲಿ ಏನಂದರೆ ಲಾಸ್ಟ್ ಲಾಸ್ಟ್ ಇರೋದು ಲಾಸ್ಟ್ ಎಲ್ಲ ಬ್ಯಾಕ್ ಡೋರ್ ಇದೆ ಟೆಂಪಲ್ದು. ನೋಡಿ ಇಲ್ಲಿ ಈ ಕಡೆ ಇಲ್ಲಿ ಹೋಗ್ತಾ ಹೋದರೆ ಇಲ್ಲಿ ಬ್ಯಾಕ್ ಡೋರ್ ಟೆಂಪಲ್ ಸಿಗುತ್ತೆ. ಅಲ್ಲೂ ಕ್ಯೂ ಇರ್ತಾಯಿತ್ತು, ಎರಡು ಸೈಡೂ ಬಿಡ್ತಾಯಿದ್ರು ದರ್ಶನ ಮಾಡೋದಕ್ಕೆ. ಬಟ್ ಈ ಸಲ ಏನಂದರೆ ದರ್ಶನ ಮಾಡೋದಕ್ಕೆ ಒಂದೇ ಕಡೆ ಅವಕಾಶ ಇದ್ದಿದ್ದು. ಹಿಂದೆ ಏನಂದರೆ ಸೀನಿಯರ್ ಸಿಟಿಸನ್ಗೆ ಏನಾದರೂ ಎಮರ್ಜೆನ್ಸಿ ಯಾರಿಗೂ ನಡೆಯೋಕ್ಕಾಗೋದಿಲ್ಲ ಅನ್ನೋರ್ಗೆ ಮಾತ್ರ ಅಲ್ಲಿ ಬಿಡ್ತಾಯಿದ್ರು ಹೋಗೋರಿಗೆ. ಅಷ್ಟು ಬಿಟ್ಟರೆ ಇನ್ನು ಒಂದೇ ಕಡೆ ಕ್ಯೂ ಇರೋದ್ರಿಂದ ತುಂಬ ಲೈನ್ ದೊಡ್ಡದೇ ಇತ್ತು ಅಂತಲೇ ಹೇಳ್ಬೋದು. ನಾವು ಹಂಗೋ ಇನ್ನೇನು ಮಾಡೋದು, ದರ್ಶನ ಮಾಡ್ಬೇಕಂದಾಗ ಹೋಗ್ಲೇಬೇಕು, ವೈಕುಂಠ ಏಕಾದಶಿ ಅಲ್ವಾ, ಅದರಿಂದ ದರ್ಶನ ಮಾಡ್ಬೇಕಂದಾಗ ಹೋಗ್ಲೇಬೇಕಂತ ಹೇಳ್ಬಿಟ್ಟು ಹೋದ್ವಿ. ಚೆನ್ನಾಗಿರುತ್ತೆ. ಬಟ್ ಅಂದರೆ ದೇವ್ರು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ನನಗೆ ಇಲ್ಲಿನ ವೆಂಕಟೇಶ್ವರ ಅಂತೂ ತುಂಬ ತುಂಬ ಇಷ್ಟ ಆಗುತ್ತೆ. ಒಟ್ಟು ನಮ್ಮ ಬಾಲ ಒಳ್ಳೆ ಬಾಲ ವೆಂಕಟೇಶ್ವರ ಅಂತ ಹೇಳ್ತಾರಲ್ಲ, ಆ ಥರ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ನನಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ನಾನು ನನ್ನ ಫ್ರೆಂಡು ಬಂದ್ವಿ. ನನ್ನ ಫ್ರೆಂಡು ಲೀವ್ ಹಾಕಿದ್ಲು, ಅವಳದು ಅವಳು ಲೀವ್ ಹಾಕಿದ್ಲಲ್ಲ, ಇಬ್ರಿಗೂ ಒಂದೇ ದಿನ ಲೀವ್ ಕೊಡಲ್ಲ ಅಂತೇಳಿ ನಾನು one hour permission half an hour ಏನೋ ಪರ್ಮಿಷನ್ ತೊಗೊಂಡು ಹೋಗಿದ್ದು.
ಆಮೇಲೆ ನೋಡಿ ಕ್ಯೂಗೆ ಬಂದು ಕ್ಯೂಗೆ ನಾನು ಇಲ್ಲೆಲ್ಲ ಜಾತ್ರೆದೆಲ್ಲ ನನ್ನ ಫ್ರೆಂಡ್ ಬರೋವರೆಗೂ ಅಂತೇಳಿ ಇಲ್ಲೆಲ್ಲ ವೀಡಿಯೋ ಮಾಡ್ಕೊಳ್ತಾ ಇದ್ದೆ, ಜಾತ್ರೆದೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂತ. ಆಮೇಲೆ ನನ್ನ ಫ್ರೆಂಡ್ ಬಂದಳು, ನಾನು ಅವಳು ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಕ್ಯೂವಲ್ಲಿ ನಿಂತ್ಕೊಂಡು ನಾವು ಎಷ್ಟು ಟೆನ್ ತರ್ಟಿಗೇನೋ ಅನಿಸುತ್ತೆ ಕ್ಯೂವಲ್ಲಿ ನಿಂತಿದ್ದು. ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ. ಟೆಂಪಲ್ ಎಂಟ್ರೆನ್ಸ್ ಹತ್ರ ಬಂದ್ವಿ ಕ್ಯೂವಲ್ಲೇ. ಹಾಗೆ ಹೋಗ್ತಾ ಇನ್ನು ಟೆಂಪಲ್ ಒಳಗಡೆ ಹೋಗಾಗೆ ಇಲ್ಲ, ಹೋಗ್ತಾ ಲೆಫ್ಟ್ ಸೈಡೇ ಇಲ್ಲಿ ಇಲ್ಲೊಂದು ದೇವರು ಕಾಣುತ್ತೆ. ಇದು ಭೂವರಾಹೇಶ್ವರನ ಏನೋ ಗೊತ್ತ, ಮೇ ಬಿ ನೇಮ್ ಮರ್ತೋಯ್ತು. ಹಾಗೆಯೇ ಅಲ್ಲೂ ಆರತಿ ತೊಗೊಂಡು ಕೈ ಮುಕ್ಕೊಂಡು ಎಂಡ್ ಟೆಂಪಲ್ ಎಂಟ್ರೆನ್ಸ್ ಹತ್ರ ಬಂದ್ವಿ. ಟೆಂಪಲ್ ನೋಡಿ ಎಷ್ಟು ಬಂದ್ವಿ. ಇಲ್ಲಿ ತುಂಬ ರಶ್ ಇತ್ತು, ಹಾಗೂ ನೂಕು ನುಗ್ಗಲಲ್ಲಿ ಬಂದ್ವಿ. ನೋಡಿ ಒಳಗಡೆ ಹೇಗೆ ಕಾಣಿಸ್ತಿದೆ ಅಂತ ಟೆಂಪಲ್ ಒಳಗಡೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಡೆಕೋರೇಟ್ ಅಂದರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಫಸ್ಟು ಇನ್ನೂ ಚೆನ್ನಾಗಿ ಮಾಡ್ತಾಯಿದ್ರು. ಬಟ್ ಏನು ವರ್ಷ ವರ್ಷಕ್ಕೆ ಹೋಗ್ತಾ ಹೋಗ್ತಾ ಡೆಕೋರೇಟ್ ಕಡಿಮೆ ಮಾಡ್ತಾಯಿದ್ದಾರೆ. ಹೋಗ್ತಾ ನೋಡಿ ದೇವಸ್ಥಾನದ ಒಳಗಡೆ ಲೆಫ್ಟ್ ಸೈಡ್ ಹೋಗ್ತಾ ಅಲ್ಲಿ ಲೆಫ್ಟ್ ಸೈಡೇ ಗಣೇಶ, ಇಲ್ಲಿ ಗಣೇಶಂದು ದೇವರಿದೆ. ಇದಕ್ಕೂ ಅಷ್ಟೇ ಚೆನ್ನಾಗಿ ಡೆಕೋರೇಟ್ ಮಾಡಿದರು, ಚೆನ್ನಾಗಿ ದರ್ಶನ ಆಯಿತು. ಅದಲ್ದಲೆ ಇದನ್ನು ಹಂಗೆ ಮುಂದೆ ಹಾಗೆ ಕ್ಯೂವಲ್ಲೇ ಹೋದರೆ ಆಮೇಲೆ ಪದ್ಮಾವತಿ ವೆಂಕಟೇಶ್ವರನ ದರ್ಶನ ಆಗುತ್ತೆ. ಹಾಗೆ ನಾವೇನೋ ಟೆನ್ ತರ್ಟಿಗೇನೋ ನಿಂತಿದ್ದು, ನಮಗೆ ದರ್ಶನ ಆಗಿದ್ದು ಬಂದು ಹನ್ನೊಂದು ಮುಕ್ಕಾಲು ಆಯ್ತು ಅನಿಸುತ್ತೆ. ಹನ್ನೊಂದು ಮುಕ್ಕಾಲಿಗೆ ದರ್ಶನ ಆಯಿತು. ಹಾಗೂ ನೋಡಿ ಇಲ್ಲಿ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ. ಬಟ್ ವೆಂಕಟೇಶ್ವರ ಅಂತೂ ತುಂಬ ತುಂಬ ಮುದ್ದಾಗಿ ಕಾಣಿಸ್ತಿತ್ತು. ಇದೆಲ್ಲ ಆ ಕಡೆ ದರ್ಶನ ಮಾಡಿಕೊಂಡು ಬರ್ತಾಯಿದ್ರು. ಎರಡು ಲೈನಲ್ಲಿ ಬಿಟ್ಟಿದ್ರಲ್ವ, ಒಂದು ಲೈನಲ್ಲೇ ದರ್ಶನ ಮಾಡ್ಕೊಂಡು ಹಂಗೆ ಬರಬೇಕಿತ್ತು. ನಾವು ವೆಂಕಟೇಶ್ವರನ ರೈಟ್ ಸೈಡು ಲಕ್ಷ್ಮೀ ಪದ್ಮಾವತಿ ಇದೆ, ಸಾರಿ. ನಾವು ಹಂಗೆ ಬಳಸ್ಕೊಂಡು ಬರ್ಬೇಕಾದ್ರೆ ಆ ಕಡೆಯಿಂದ ಪ ಫಸ್ಟ್ ಲಕ್ಷ್ಮೀ ದೇವಿ ಸಿಗುತ್ತೆ, ಈ ಕಡೆಯಿಂದ ಹೋಗ್ತಾನೆ ಇಲ್ಲಿ ವೀಡಿಯೋ ಮಾಡ್ಕೊಂಡ್ಬಿಟ್ಟೆ. ಚೆನ್ನಾಗಿತ್ತು, ಚೆನ್ನಾಗಿ ದರ್ಶನ ಆಯಿತು, ಚೆನ್ನಾಗಿ ಅಲಂಕಾರ ಮಾಡಿದ್ರು. ತುಂಬ ತುಂಬ ಹೂಗಳ ಥರ ಹಾಕಿಲ್ಲ, ದಿಂಡು ದಿಂಡು ಥರ ಹೂವು ಹಾಕಿ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ದ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನೋಡಿ ಹಂಗೆ ನೋಡಿ ಹಂಗೆ ನೋಡ್ಕೊಂಡು ಹಂಗೆ ವೀಡಿಯೋ ಮಾಡಿಕೊಂಡೇ ಹೋಗ್ತಾ ಇದ್ದೆ. ಆಮೇಲೆ ಅಲ್ಲಿ ಮುಂದೆ ಹೋದರೆ ಅಲ್ಲಿ ನಾವು ನೋಡೋಕ್ಕೂ ಆಗಲ್ಲ, ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ ಅಟ್ ಎ ಟೈಮ್ ಅಂತೇಳ್ಬಿಟ್ಟು ಹಿಂಗೆ ಹಿಂಗೆ ಕ್ಯೂ ಹಿಂಗೆ ಬಂದು ತಿರ್ಗಾ ಹಂಗೆ ಬಳಸ್ಕೊಂಡು ಹೋಗಬೇಕಿತ್ತು. ನೋಡಿ ಅಲ್ಲಿ ದರ್ಶನ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಹಿಂದೆಯಿಂದ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೀಗೆ ಒಳಗಡೆ ಅಷ್ಟು ಜನ ಕ್ರೌಡ್ ಒಳಗಡೆ ಇದು ಮಾಡ್ಕೊಂಡು ದರ್ಶನ ಮಾಡ್ತೀವಲ್ವ, ಆ ಆ ಇದೇ ಬೇರೆ. ನಾವು ಹೋಗ್ಬಿಟ್ಟು ಸುಮ್ಮನೆ ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟು ಆ ದೇವಸ್ಥಾನಕ್ಕೆ ಹೋದಂಗೆ ಅನ್ಸೋದಿಲ್ಲ. ಈ ಥರ ಈ ಕ್ರೌಡಲ್ಲಿ ಹೋಗಿ ಅದು ತುಂಬ ಹೊತ್ತು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಮಾಡಿ ನೋಡ್ತೀವಲ್ವ ದೇವ್ರನ್ನ, ಅದು ತುಂಬ ಮನ್ಸಿಗೆ ಮುದ ಕೊಡೋದು ಅಂತಲೇ ಹೇಳ್ಬೋದು. ನೋಡಿ ಇವಾಗ ಕಾಣಿಸ್ತಾ ಇದೆ, ಇವಾಗ ದರ್ಶನಕ್ಕೆ ಹತ್ರದಲ್ಲಿ ಬಂದ್ವಿ. ಇಲ್ಲಿ ಲಕ್ಷ್ಮೀ ದೇವಿ ನೋಡಿ ಕಾಣಿಸ್ತಾ ಇದೆ. ಬಟ್ ವೀಡಿಯೋ ಎಲ್ಲ ಟೈಮಲ್ಲೂ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ನಾನು ನನ್ನ ನಾನು ನೋಡೋಕ್ಕೂ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಇವಾಗ ನಮಗೆ ಕ ನೋಡಬೇಕಲ್ವ, ನಾವು ಕಣ್ತುಂಬ ನೋಡ್ಕೊಂಡು ವೀಡಿಯೋ ಮಾಡಬೇಕು. ಆದ್ದರಿಂದ ಇಲ್ಲೊಂದು ಸ್ವಲ್ಪ ಹೊತ್ತು ನಿಂತಿದ್ವಿ ಲಕ್ಷ್ಮೀ ದೇವಿ ಹತ್ರ, ಇಲ್ಲಿ ನೋಡ್ಕೊಂಡು ಆಮೇಲೆ ಇವಾಗ ವೆಂಕಟೇಶ್ವರ ನೋಡಿ, ವೆಂಕಟೇಶ್ವರ ದರ್ಶನ ತುಂಬ ಹೇಳ್ತಾ ಇದ್ರೇ ತುಂಬ ನನಗೆ ಮನಸ್ಸಿಗೆ ಒಂಥರ ಮೈ ರೋಮಾಂಚನ ಅನಿಸುತ್ತೆ. ಇವಾಗ ಕಾಣಿಸ್ತಿದೆ ಇದು ಫಸ್ಟು ಲಕ್ಷ್ಮೀದೇವಿ. ನಾವು ಹೀಗೆ ದರ್ಶನ ಮಾಡೋದು. ಫಸ್ಟು ಲಕ್ಷ್ಮೀದೇವಿ ಕಾಣಿಸುತ್ತೆ. Left side left side ವೆಂಕಟೇಶ್ವರನ left side Lakshmidevi, ಲಕ್ಷ್ಮೀದೇವಿಯಲ್ಲಿ ಮಧ್ಯದಲ್ಲಿ ವೆಂಕಟೇಶ್ವರ, ಅದಾದಮೇಲೆ ಪದ್ಮಾವತಿ ಬರುತ್ತೆ. ನೋಡಿ ಹೀಗೆ ದರ್ಶನ ಆಯಿತು. ಬಟ್ ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಂಡು ಅಲ್ಲಿ ಜನಗಳ ಜನಜಂಗುಳಿಗಳ ಮಧ್ಯೆ ಅಷ್ಟು ಇದು ಮಾಡೋಕೆ, ಬಟ್ ತುಂಬ ಹೊತ್ತು ನಿಂತಿದ್ದೆ. ಬಟ್ ನೋಡ್ತಾ ನಿಂತ್ಕೊಂಡ್ವಲ್ಲ, ವೀಡಿಯೋ ಮಾಡೋ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹೆಂಗೋ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ನೋಡಿ ವೆಂಕಟೇಶ್ವರನ ಹತ್ರ ಬಂದ್ವಿ. ವೆಂಕಟೇಶ್ವರ ಹತ್ರ ದರ್ಶನ ಮಾಡ್ತಾಯಿದ್ದೀನಿ ಇವಾಗ ಮಾಡ್ತಾಯಿದ್ದೀವಿ ಇವಾಗ. ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಹೀಗೆ ದರ್ಶನ ಮಾಡಿಕೊಂಡು ಹಾಗೆ ಅದ್ರ ಪಕ್ಕದಲ್ಲಿ ಪದ್ಮಾವತಿ ದರ್ಶನ ಮಾಡಿಕೊಂಡು, ಈಗ ನೋಡಿ ಪದ್ಮಾವತಿ ದರ್ಶನ ಸಹ ಆಯಿತು. ಮುಗಿಸ್ಕೊಂಡು ಹಾಗೆ ಇಲ್ಲೂ ಪಾದುಕೆಗಳನ್ನ ಇಟ್ಬಿಟ್ಟು ಅಲ್ಲೂ ಇಟ್ಟಿದ್ರಲ್ವ ದೇವ್ರದ್ದು, ಹಾಗೆ ಹೋಗಿ ವೈಕುಂಠ ದ್ವಾರ ಮೂಲಕ ಹೋಗಿಬಿಟ್ಟು ಇಲ್ಲೂ ಎಲ್ಲ ವೆಂಕಟೇಶ್ವರನ ಮೂರ್ತಿ ಎಲ್ಲ ಇಟ್ಟಿದ್ದರು. ಹಾಗೆ ಇಲ್ಲಿ ತೀರ್ಥ ಕೊಟ್ಟರು. ಈ ತೀರ್ಥ ಎಲ್ಲ ತೊಗೊಂಡು ಪ್ರಸಾದ ಲಡ್ಡು ಏನೋ ಕೊಟ್ಟರು, ಲಡ್ಡು ತೊ ಕೊಟ್ಟರು. ಲಡ್ಡು ತೊಗೊಂಡು ಹಾಗೆ ಮುಗಿಸ್ಕೊಂಡು ನಾವು ಇನ್ನೇನು ಆಫೀಸ್ ಕೊಡಬೇಕಿತ್ತಲ್ವ, ಅಲ್ಲೇ ಹನ್ನೊಂದು ಮುಕ್ಕಾಲು ಆಗಿಬಿಟ್ಟಿತ್ತು ನಮಗೆ. ಟ್ವೆಲ್ ಓ ಕ್ಲಾಕ್ ಅಷ್ಟರೊಳಗೆ ಹೋಗಬೇಕಾಗಿತ್ತು ಆಫೀಸ್ಗೆ. ಆಮೇಲೆ ನನ್ನ ಫ್ರೆಂಡು ಅವಳು ಲೀವ್ ಹಾಕಿದ್ಲಲ್ವ, ನಾ ನನ್ನನ್ನು ಆಫೀಸ್ ಹತ್ರ ಡ್ರಾಪ್ ಮಾಡಿಬಿಟ್ಟು ಅವಳು ಇನ್ನೊಂದು ಟೆಂಪಲ್ಗೆ ಹೋಗ್ತೀನಿ ಅಂತೇಳಿ ಹೊರಟ್ಲು. ಇದಾಗಿತ್ತು ಗಾಯ್ಸ್ ವೈಕುಂಠ ಏಕಾದಶಿ ದಿನದ vlog. ಪ್ಲೀಸ್ ನಿಮಗೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you, thank you for watching.